ಕರ್ನಾಟಕ ರಾಜ್ಯದ ಪರಿಸ್ಥಿತಿ ನೆನೆಸ್ಕೊಂಡು ತುಂಬ ನೋವಾಗಿದೆ. ಯಾವುದೇ ಕ್ಷೇತ್ರದಲ್ಲೂ ಕೂಡ ಸಂತೃಪ್ತಿ ಇಲ್ಲ. ರಾಜಕೀಯ ಪಕ್ಷಗಳಲ್ಲಿ, ಎಲ್ಲ ರಾಜಕೀಯ ಪಕ್ಷದಲ್ಲೂ ಕೂಡ ಗೊಂದಲ. ಯಾವುದೇ ರಾಜಕೀಯ ಪಕ್ಷದಲ್ಲಿ ಶಿಸ್ತು ಅನ್ನೋಂಥ ಪ್ರಶ್ನೆ ಇಲ್ಲೇ ಇಲ್ಲ. ಎಲ್ಲ ಕಡೆನೂ ಕೂಡ ಹಿಂದುಳಿದವರು, ದಲಿತರು ಅಂತ ಹೇಳ್ತಾರೆ ವಿನಃ ಆ ಹಿಂದುಳಿದವ್ರಿಗೆ, ದಲಿತರಿಗೆ ಎಲ್ಲೂ ಕೂಡ ನ್ಯಾಯ ಸಿಗ್ತಾ ಇಲ್ಲ. ವಿಶೇಷವಾಗಿ ರಾಜ್ಯ ಸರ್ಕಾರ ಬರೀ ಹೇಳಿಕೆಗಳು ಕೊಡ್ತಾ ಇದೆ, ಹಿಂದುಳಿದವರು ಉದ್ಧಾರ ಮಾಡ್ತೀವಿ, ದಲಿತರು ಉದ್ಧಾರ ಮಾಡ್ತೀವಿ ಅಂತ. ಆದರೆ ಅವರೇ ಹೇಳಿಕೆಗಳು ಕೊಡ್ತಾ ಇದ್ದಾರೆ, ನಾವು ಹಿಂದುಳಿದವ್ರಿಗೆ ಉದ್ಧಾರ ಮಾಡೋಕ್ಕಾಗಿಲ್ಲ, ದಲಿತರುಗಳಿಗೆ ಅನ್ಯಾಯ ಆಗ್ತಾ ಇದೆ ಅಂತ ಯಾರು ಆಡಳಿತ ನಡೆಸ್ತಾರೆ ಅಂತ ವ್ಯಕ್ತಿಗಳೇ ಮಾತಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ರಾಜಕೀಯ ಅಸ್ಥಿರತೆ, ಎಲ್ಲ ರಾಜಕೀಯ ಪಕ್ಷದಲ್ಲೂ ಗೊಂದಲ, ಹಿಂದುಳಿದವರಿಗೆ ದಲಿತರಿಗೆ ಅನ್ಯಾಯ, ಜೊತೆಗೆ ಹೆಣ್ಮಕ್ಕಳಿಗೆ ಅತ್ಯಾಚಾರಗಳು ಲೆಕ್ಕ ಇಲ್ಲ. ಪ್ರತಿ ದಿನ ಕೂಡ ಟಿವಿನಲ್ಲಿ ಪತ್ರಿಕೆಗಳು ನೋಡಿದಾಗ ಹೆಣ್ಮಕ್ಳಿಗೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಏನು ಗೌರವ ಸಿಗಬೇಕೋ ಅದು ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ತಾಯಿಗೆ ನಾವು ಪ್ರಾರ್ಥನೆ ಮಾಡಿರೋದು ಇಷ್ಟೇ, ಈ ರಾಜಕೀಯ ಅಸ್ಥಿರತೆ ಏನಿದೆ ಇದನ್ನು ಹೋಗಲಾಡ್ಸಮ್ಮ, ಎಲ್ಲ ರಾಜಕೀಯ ಪಕ್ಷದಲ್ಲೂ ಶಿಸ್ತು ತೊಗೊಂಬರೋಂಥ ಪ್ರಯತ್ನ ಮಾಡಮ್ಮ, ಹಿಂದುಳಿದವರಿಗೆ, ದಲಿತರಿಗೆ, ಎಲ್ಲ ಬಡವರಿಗೂ ಕೂಡ ನ್ಯಾಯ ಕೊಡೋ ದಿಕ್ಕಿನಲ್ಲಿ ಪ್ರಯತ್ನ ಮಾಡಮ್ಮ, ಹೆಣ್ಮಕ್ಕಳಿಗೆ ವಿಶೇಷವಾದ ಗೌರವ ಕೊಡೋಂಥ ಅವಕಾಶ ಕಲ್ಪಿಸ್ಕೊಡಮ್ಮ ತಾಯಿ ಅಂತೇಳಿ ಆ ತಾಯಿಗೆ ನಾವು ಪ್ರಾರ್ಥನೆ ಮಾಡ್ತೀವಿ. ಇಷ್ಟೊಂದು ರಾಜಕೀಯ ಗೊಂದಲ ಇಷ್ಟು ವರ್ಷದಲ್ಲಿ ಕರ್ನಾಟಕ ರಾಜ್ಯ ಇತಿಹಾಸದಲ್ಲಿ ಇಲ್ಲ. ಎಲ್ಲ ರಾಜಕೀಯ ಪಕ್ಷದಲ್ಲೂ ಕೂಡ ಇರೋಂಥ ಅಶಿಸ್ತು ಇದು ಒಳ್ಳೆ ಬೆಳವಣಿಗೆ ಅಲ್ಲ. ಅದಕ್ಕೋಸ್ಕರ ತಾಯಿಗೆ ಪ್ರಾರ್ಥನೆ ಮಾಡಿದ್ದೀವಿ, ಎಲ್ಲ ರಾಜಕೀಯ ಪಕ್ಷದಲ್ಲೂ ಕೂಡ ಶಿಸ್ತು ತೊಗೊಂಬರಲಿ, ಹಿಂದುಳಿದವರು, ದಲಿತರು, ಎಲ್ಲ ವರ್ಗದ ಜನಕ್ಕೂ ಕೂಡ ಒಂದು ಅನುಕೂಲ ಮಾಡೋಂಥ ಪ್ರಯತ್ನ ಈ ಸರ್ಕಾರ ಮಾಡಲಿ. ವಿಶೇಷವಾಗಿ ಹೆಣ್ಮಕ್ಳ ಬಗ್ಗೆ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ನಾವು ನೋಡ್ತಾ ಇದ್ದೀವಲ್ಲ, ಆ ಅತ್ಯಾಚಾರಗಳು, ಅವಮಾನಗಳು, ಇದು ಯಾವುದೇ ಕಾರಣದಲ್ಲೂ ಕೂಡ ಹಿಂದೆಂದೂ ಇಲ್ಲದೆ ಇರೋಷ್ಟು ಆಗ್ತಾ ಇದೆ. ಹೆಣ್ಮಕ್ಳಿಗೆ ಗೌರವ ಸಿಗೋಂಥ ಒಂದು ವ್ಯವಸ್ಥೆ ಆ ತಾಯಿ ಮಾಡಿಕೊಡಮ್ಮ, ಆಶೀರ್ವಾದ ಮಾಡಮ್ಮ ಅಂತ ಇವತ್ತು ನಾವೆಲ್ಲ ಪ್ರಾರ್ಥನೆ ಮಾಡಿದ್ದೀವಿ.